ಚಕ್ they
ಐತಿಹಾಸಿಕ ಶಿರಾ ನಗರದಲ್ಲಿ ಒಂದು ವಿನೂತನವಾದಂತಹ ಸ್ಕೇಟಿಂಗ್ ತರಬೇತಿ ಪ್ರಾರಂಭವಾಗಿರುವಂತದ್ದು. ಇದು ಇರುವಂತದ್ದು ಡೆಲ್ಲಿ ವರ್ಲ್ಡ್ ಶಾಲೆಯ ಆವರಣದಲ್ಲಿ ಒಂದು ವ್ಯವಸ್ಥೆ ಮಾಡಲಾಗಿದೆ. ನನ್ ಜೊತೆ ಇದ್ದಾರೆ ಬಹಳಷ್ಟು ಬಾರಿ ನ್ಯಾಷನಲ್ ಅವಾರ್ಡ್ ಪಡೆದಂತ ಗುರುಗಳು. ಈ ಗುರುಗಳು ಏನಿದ್ದಾರೆ, ಅವರು ಕೂಡ ಈ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ತಿರೋವಂಥದ್ದು. ಮೂರು ಜನ ಟ್ರೈನರ್ ಈ ಒಂದು ಶಿರಾನಗರಕ್ಕೆ ಬಂದಿರುವಂತದ್ದು. ಸಾಕಷ್ಟು ಉತ್ತಮವಾದ ಒಂದು ಅನುಭವವುಳ್ಳ ಈ ಗುರುಗಳು ನಿಮ್ಗೆ ನಿಮ್ಮ ಮಕ್ಕಳಿಗೆ ಸ್ಕೇಟಿಂಗ್ ಹೇಳ್ಕೊಡೋ ಅಂಥದ್ದು. ಯಾಕಂದ್ರೆ ಈಗಾಗಲೇ ನೀವು ನೋಡ್ಬೋದು, ಈ ಒಂದು ಕ್ರೀಡೆ ಬಹಳಷ್ಟು ಹೆಸರು ಮಾಡಿರುವಂಥದ್ದು ನಮ್ಮ ದೇಶದಲ್ಲಿ. ಹಾಗಾದ್ರೆ ನಿಮ್ಮ ಮಕ್ಕಳು ಆ ಪಾಠದ ಜೊತೆಗೆ ಈ ಒಂದು ಕ್ರೀಡೆನ ಸೆಲೆಕ್ಟ್ ಮಾಡಿಕೊಂಡು ನ್ಯಾಷನಲ್ ಲೆವೆಲ್ಗೆ ತಲುಪಿಸ್ಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ. ಹಾಗಾದ್ರೆ ಬನ್ನಿ, ಈ ಒಂದು ತರಬೇತಿಯ ವಿಶೇಷತೆ ಏನು, ಇದು ಎಲ್ಲಿ ಮಾಡ್ತಾರೆ, ಸಮಯ ಏನು ಅನ್ನೋದೆಲ್ಲ ಕೂಲಂಕುಷವಾಗಿ ಈ ಒಂದು ನಾವು ಮಾಹಿತಿ ಪಡ್ಕೊಂತಾ ಹೋಗೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯಶ್ರೀ ಯಾದವ್ ಜಿಆರ್ ಅಂತ. ನಾನು ಇಲ್ಲಿ ಮೂಲತಃ ಶಿರಾದಲ್ಲೇ ವಾಸ ಮಾಡ್ತಾ ಇರೋದು. ನಾನು ನ್ಯಾಷನಲ್ ಲೆವೆಲ್ ಸ್ಕೇಟರು. ನಾನು ಕಲ್ತಿದ್ದು ತುಮಕೂರಲ್ಲಿ, ಇದೇ ಸೇಮ್ ತುಮಕೂರು ರೋಲರ್ ಸ್ಕೇಟಿಂಗ್ ಕ್ಲಬ್ ಅಲ್ಲಿ. ಅದೇ ಕ್ಲಬ್ನ ನೆಕ್ಸ್ಟ್ ಬ್ರಾಂಚ್ ನಾವು ಶಿರಾದಲ್ಲಿ ರೀಸೆಂಟ್ ಆಗಿ ಮಾಡ್ತಾ ಇದ್ರಿ. ಈಗ ಒನ್ ಮಂತ್ ಸಮ್ಮರ್ ಕ್ಯಾಂಪ್ ಮುಗೀತು. ಈಗ throughout the year regular classes ಕೂಡ ಮಾಡ್ಕೊಂತಾ ಇದ್ದೀರಿ. ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಮತ್ತೆ ಸಂಜೆ 5ರಿಂದ 6 ರಾಧಾನಂದನ ಪಬ್ಲಿಕ್ ಸ್ಕೂಲಲ್ಲಿ ಕ್ಲಾಸಸ್ ನಡೆಯುತ್ತೆ. ಬೆಳಗ್ಗೆ 7:15ರಿಂದ 8:15ಗೆ ಚಿಕ್ಕ ಮಕ್ಕಳಿಗೆ ಇಲ್ಲೇ ಡೆಲ್ಲಿ ವರ್ಲ್ಡ್ ಸ್ಕೂಲಲ್ಲಿ ಕ್ಲಾಸಸ್ ಮಾಡ್ತಾ ಇದ್ದೀರಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಪೇರೆಂಟ್ಸು, ದಯವಿಟ್ಟು ನೀವು ಜಾಯ್ನ್ ಆಗ್ಬೋದು. ಈಗ ನೀವೇನು ಇದು ಮುಂಚೆ ಮೋಹನ್ ಸರ್ ಹತ್ರ ಮಾತಾಡಿದ್ರಲ್ಲ, ಅವರೇ ನನಗೆ ಕೋಚ್ ಮಾಡಿದಂಥ ಕೋಚ್ ಕೂಡ. ಅವರ ಆಲ್ರೆಡಿ ಕ್ಲಬ್ ಎಸ್ಟಾಬ್ಲಿಷ್ ಮಾಡಿರೋದ್ರಿಂದ, ನಮ್ದು ಕರ್ನಾಟಕ KRSA ಮತ್ತು RSFL register ಆಗಿರೋದ್ರಿಂದ, ನಿಮ್ಮ ಮಕ್ಕಳನ್ನ ಫರ್ದರ್ ನೀವು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಅಲ್ಲಿ ಅಚೀವ್ ಮಾಡಿಸ್ಬೇಕಂದ್ರೆ ಥ್ರೂ ಔಟ್ the club ನೀವು ಅಟೆಂಡ್ ಮಾಡಿಸ್ಬೋದು, ಮಕ್ಕಳಿಗೆ ಅಚೀವ್ಮೆಂಟ್ಸ್ ಮಾಡಿಸ್ಬೋದು. ಸೊ ಸ್ಟಡಿ ವೈಸ್ ಅಲ್ಲಿ ಅಡಿಷನಲ್ ಆಗಿ ನಿಮಗೆ ಸ್ಪೋರ್ಟ್ಸ್ ಕೋಟಾ ಅಂತ ಏನೇನು ನಿಮಗೆ CET ಎಲ್ಲ ಸಿಗುತ್ತೆ. ಸ್ಕೇಟಿಂಗ್ ಅಲ್ಲಿ ಅಚೀವ್ ಮಾಡಿದ್ರೆ ಕೂಡ CET Kota ಸಿಗುತ್ತೆ ನಿಮಗೆ. ಪ್ರಾಬಬ್ಲಿ ಫರ್ದರ್ ನೀವು ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಎಲ್ಲ ಹೋಗೋ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. So as a co curricular activities you can join.
Skating ಬಗ್ಗೆ ಹೇಳಬೇಕು ಅಂದರೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾವು ಮುಂಚೆ ಎಲ್ಲ ನಾವು ನೋಡಬೇಕು ಅಂದರೆ ಬರೀ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮಾತ್ರ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಕೋಚ್ಗಳು ಸಿಗ್ತಾ ಇದ್ರು ನಮಗೆ. ಇವಾಗ ನಮ್ಗೆ ಹೆಮ್ಮೆ ವಿಷಯ ಏನು ಅಂದರೆ, ನಮ್ಮ ಶಿರಾನಗರದಲ್ಲೂ ಕೂಡ national level, international level participate ಮಾಡಿ ಎಷ್ಟೋ ಮಕ್ಕಳಿಗೆ, ನೂರಾರು ಮಕ್ಕಳಿಗೆ ಕಾಂಪಿಟೇಷನ್ ಕರ್ಕೊಳ್ಳೋಂಥ ಕೆಪಾಸಿಟಿ ಇರೋಂತಹ ಒಬ್ಬರು ನಮಗೆ ಕೋಚ್ ಸಿಕ್ಕಿದ್ದಾರೆ, ಮೋಹನ್ ಸರ್ ಅಂತೇಳಿ. ನಮ್ಮ ಮಕ್ಕಳು ಸಹ ಒಂದೂವರೆ ತಿಂಗಳಲ್ಲಿ ತುಂಬ ಚೆನ್ನಾಗಿ ಪಿಕಪ್ ಆಗ್ತಾ ಇದ್ದಾರೆ. ಯಾವ ರೇಂಜಲ್ಲಿ ಇದ್ದಾರೆ ಅಂದರೆ, ಈಗ ನೀವೇ ನೋಡ್ತಾ ಇರ್ಬೋದು, ಡೈರೆಕ್ಟ್ ಸ್ಟೇಟ್ ಲೆವೆಲ್ಗೆ ಹೋಗೋವಂಥ ಕೆಪಾಸಿಟಿನ ಒಂದೂವರೆ ತಿಂಗಳಲ್ಲಿ ಮಕ್ಕಳು ಪಡ್ಕೊಂಡಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಮೋಹನ್ ಸರ್ ಟೀಮ್ಗೂ ಸಹ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೆ ಕೋಚ್ ಸಿಕ್ಕಿದ್ದಾರೆ. ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ಎಲ್ರು. ತುಂಬಾ ಖುಷಿ ಆಗುತ್ತೆ. ಶಿರಾ ಟೌನ್ ಅಲ್ಲಿ ಈ ತರ ಒಂದು ಗೇಮ್ ಇರ್ಲಿಲ್ಲ. ಇವಾಗ ಬಂದಿರೋದು ಖುಷಿ ಆಗುತ್ತೆ ಮಕ್ಳಿಗೂನು.
ಖುಷಿ ಆಯ್ತು. ಮಕ್ಕಳಿಗೂ ಒಂಥರ ಡೈಲಿ ಒನ್ ಅವರ್ ಬರ್ತೀವಿ, ಅವ್ರಿಗೂ ಹೆಲ್ತ್ ವೈಸ್ ಆಗ್ಲಿ ಎಲ್ಲ ಮಾರ್ನಿಂಗೇ ಬಂದು ಮಾಡಿದಾಗ ಬಾಡಿ ವಾರ್ಮ್ ಅಪ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಖುಷಿ ಆಯ್ತು. ಮೈಂಡ್ ಅಲ್ಲಿ ಏನಿದೆ, ಎಜುಕೇಶನ್ ಇದು ಅಂದ್ರೆ ಮಕ್ಕಳಿಗೆ ಮ್ಯಾನೇಜ್ ಮಾಡಕ್ ಆಗಲ್ಲ ಅಂತಾರೆ. ಅದ್ರಲ್ಲಿ ಮೇನ್ ರೋಲ್ ಬಂದು ಪೇರೆಂಟ್ಸ್ ಆಗಿರುತ್ತೆ. ನಾವು ಅವ್ರಿಗೆ ಬ್ಯಾಲೆನ್ಸಿಂಗ್ ಹೇಳ್ಕೊಡ್ಬೇಕು, ಎರಡನ್ನೂ ಮೈಂಟೈನ್ ಮಾಡೋದ್ ಹೇಗೆ. ಇದು ಆಡ್ಲಿ ಅಂದ್ರೂ 1.5 hour practice ಇರುತ್ತೆ, ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ನಾವು ಪೇರೆಂಟ್ಸ್ ಆಗಿರೋರು ಮಕ್ಕಳಿಗೆ ಅದನ್ನ ಕಲಿಸ್ಬೇಕು, ಹೇಗ್ ಮ್ಯಾನೇಜ್ ಮಾಡ್ಬೇಕು ಅನ್ನೋದು.
ಹಾಯ್, ನಾನು ಸಂತೋಷ್ ಅಂತ, ಶಿರಾ ನಿವಾಸಿನೇ. ನನ್ನ ಮೂರು ಮಕ್ಳಿಗೂ ಇಲ್ಲಿ ಸೇರಿಸಿದ್ದೀನಿ. ಫಸ್ಟ್ ಆಫ್ ಆಲ್ ಮೊದಲಿಂದ ಮಕ್ಕಳಿಗೆ ನಾವು ಫಿಸಿಕಲ್ ಏನು ಹೇಳ್ಕೊಡೋಕ್ಕಾಗಿಲ್ಲ. ಅಂದರೆ ನಮಗೆ ಬ್ಯಾಕ್ಗ್ರೌಂಡ್ ಅಥ್ಲೆಟಿಕ್ ಟೈಪ್ ಇಲ್ಲ. ಹಾಗಾಗಿ ಇವು ಇಲ್ಲಿ ಬಂದಮೇಲೆ ಫ್ಲೆಕ್ಸಿಬಿಲಿಟಿ, ಬಾಡಿ ಪೋಸ್ಚರ್ಸು ಎಲ್ಲ ಕಲ್ತಿದ್ದಾರೆ. ವಾರ್ಮಪ್ಸ್ ಚೆನ್ನಾಗಿದೆ. Then train ತುಂಬ ಸೂಪರ್ ಆಗಿದೆ.
ನನ್ನ ಹೆಸರು ಮೋಹನ್ ಅಂತ. ನಾನು ನ್ಯಾಷನಲ್ ಪ್ಲೇಯರ್ ಮತ್ತೆ ಹಾಗೇನೆ ರೋಲರ್ ಸ್ಕೇಟಿಂಗ್ ಫೆಡರೇಷನ್ ಆಫ್ ಇಂಡಿಯಾನಲ್ಲಿ ರೆಫ್ರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ನಾವು ಕರ್ನಾಟಕ ರಾಜ್ಯ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ನ ಅಂಗಭಾಗವಾಗಿ New Tumakuru District Roller Skating Association ನ ಪಾರ್ಟ್ ಆಗಿ ನಾವು ತುಮಕೂರು ರೋಲರ್ ಸ್ಪೋರ್ಟ್ಸ್ ಅನ್ನೋ ಒಂದು ಕ್ಲಬ್ ನ ಹುಟ್ಟಾಕೊಂಡು ಈ ಒಂದು ಸ್ಕೇಟಿಂಗ್ ಕ್ರೀಡೆಯನ್ನ ಉತ್ತೇಜನ ಮಾಡ್ತಾ ಇದ್ದೀವಿ.
Okay.
ನಮ್ಮಲ್ಲಿ ಮೊದಲೆಲ್ಲಾನು ಕೂಡ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಆದಂತ ತುಮಕೂರಿಗೆ ಮಕ್ಳುಗಳು ಬರ್ತಾ ಇದ್ರು. ಕೆಲವು ಮಕ್ಳುಗಳು ಕುಣಿಗಲ್ಲು, ಚಿಕ್ಕನಾಯಕನಹಳ್ಳಿ, ಸಿರಾ ಈ ತರ ಬೇರೆ ದೂರ ದೂರಗಳಿಂದ ಪೇರೆಂಟ್ಸ್ ಗಳು ಕರ್ಕೊಂಡ್ ಬರ್ತಾ ಇದ್ರು. ಕೆಲವು ಒಬ್ಬೊಬ್ರು ಮಕ್ಳು ಮಾತ್ರ ಅಫೋರ್ಡಬಲ್ ಇರ್ತಿದ್ರು, ಅವ್ರು ಮಾತ್ರ ಕರ್ಕೊಂಡ್ ಬರ್ತಾ ಇದ್ರು.
Okay.
ಅವಾಗ ಏನ್ ಮಾಡಿದ್ವಿ ನಾವು, ಯೋಚನೆ ಮಾಡಿದ್ವಿ, ಯಾಕೆ ನಾವೇನೆ ಅವ್ರ ಹತ್ರ ಹೋದ ಅಂದ್ರೆ ಒಬ್ಬ ಸ್ಟೂಡೆಂಟ್ ಬದಲಿಗೆ ಒಂದು 10 ಜನ 50 ಜನನು ಕೂಡ ನಾವು ರೆಡಿ ಮಾಡ್ಬೋದು. ಅದು ಅಲ್ಲದೆ ಗಡಿಭಾಗ ಈ ತರ ಪ್ರದೇಶಗಳಲ್ಲಿ ಇರುವಂತ ಪ್ರತಿಭೆಗಳನ್ನ ಅನ್ವೇಷಣೆ ಮಾಡ್ಬೇಕಾಗಿರೋದು ನಮ್ ಕರ್ತವ್ಯ ಆಗಿರುತ್ತೆ.
Yes.
ಹಾಗಾಗಿ ನಾವೇನ್ ಮಾಡಿದ್ವಿ, ಒಂದು ಪ್ರಾಯೋಗಿಕವಾಗಿ ಸಿರಾದಲ್ಲಿ ಒಂದು ಸ್ಟಾರ್ಟ್ ಮಾಡಿದ್ವಿ. ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿದೀವಿ. ಈಗ ಆಲ್ರೆಡಿ ಎಷ್ಟೋ ಮಕ್ಕಳುಗಳು ಕಾಂಪಿಟೇಷನ್ಸ್ಗೆ ರೆಡಿ ಆಗಿದ್ದಾರೆ. ಕಾಂಪಿಟೇಷನ್ಸ್ ರೆಡಿ ಆಗಿ ರಾಜ್ಯ ಮತ್ತೆ ರಾಷ್ಟ್ರ ಮಟ್ಟಕ್ಕೂ ಕೂಡ ತಲುಪೋ ಒಂದು ಭರವಸೆ ನಮ್ಗಿದೆ.
Okay.
ಹಾಗೇನೆ ಈ ಒಂದು ಸಿರಾ ನಗರದಲ್ಲೂ ಕೂಡ ಈ ತರ ಒಂದು ಉತ್ತೇಜನ ಕೊಡ್ತಾ ಇರುವಂತ ಎಲ್ಲಾ ಜನತೆಗೂ ಕೂಡ ನಿಮ್ಮ ಒಂದು ವಾಹಿನಿಯ ಮೂಲಕ ನಾವು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ ಸರ್.
ಸರ್, ಹಾಗಾದ್ರೆ ಬಹಳಷ್ಟು ಬೇರೆ ಬೇರೆ ಶಾಲಾ ಮಕ್ಕಳು ಓದ್ತಿರೋವಂಥದ್ದು ಸರ್. ಈಗ ಡೆಲ್ಲಿ ವರ್ಲ್ಡ್ ಸ್ಕೂಲ್ ಅಂದ್ರೆ ಈ ಒಂದು ಪ್ಲೇ ಗ್ರೌಂಡ್ಗೆ ಎಲ್ಲ ಸಿರಾದಲ್ಲಿರುವಂತ ಎಲ್ಲಾ ಶಾಲೆಯ ಮಕ್ಕಳು ಕೂಡ ಈ ಒಂದು ಸ್ಪೋರ್ಟ್ಸ್ಗೆ ಅಡ್ಮಿಷನ್ ಆಗೋದಾದ್ರೆ ಯಾವ ತರ ಬರಬೇಕು, ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು?
ಸರ್, ನಾವು ಇಲ್ಲಿ ಒಂದು ನಾವು ಮಕ್ಕಳುಗಳನ್ನಷ್ಟೇ ಇದ್ ಮಾಡ್ತೀವಿ. ಯಾವುದೇ ಒಂದು ಶಾಲೆ ಆಗಿರ್ಬೋದು, ಯಾವುದೇ ಒಂದು ಬೇರೆ ರೀತಿಯಾದಂತ ಯಾವುದೇ ಒಂದು ನಾವು ಡಿಸ್ಟರ್ಬೆನ್ಸ್ ನಾವು ಇಟ್ಕೊಂಡಿಲ್ಲ.
ಓಕೆ.
ಯಾರ್ ಬೇಕಾದ್ರೂ ಬಂದಿಲ್ಲಿ ಅಡ್ಮಿಷನ್ ಆಗ್ಬೋದು, ಜಾಯಿನ್ ಆಗ್ಬೋದು. ಸಿಂಪಲ್ ಪ್ರೊಸೀಜರ್ ಇರ್ತದೆ. ಒಂದು ಕ್ಲಬ್ಗೆ ಅಡ್ಮಿಷನ್ ಆಗೋದ್ರ ಮೂಲಕ ನೀವು ಬಂದ ಅಂದ್ರೆ ನಿಮ್ಮ ಮಕ್ಕಳಿಗೆ ಏನ್ ಬೇಕೋ ಅವರ ಮೂಲಭೂತ ಸೌಕರ್ಯ ಎಲ್ಲಾನು ಕೂಡ ಇಲ್ಲೇ ಒದಗಿಸಲಾಗುತ್ತೆ.
ಹಾ ಹಾ.
ಮತ್ತೆ ಅವರ ಒಂದು ರಾಜ್ಯ, ರಾಷ್ಟ್ರ ಮಟ್ಟ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋದಕ್ಕೂ ಏನೇನ್ ಬೇಕಾಗುತ್ತೆ ಅವೆಲ್ಲಾನು ಕೂಡ ನಾವು ಇಲ್ಲಿ ಟ್ರೈನಿಂಗ್ ಕೊಡಕ್ಕೆ ನಾವು ಪ್ರಯತ್ನ ಪಡ್ತಿದೀವಿ ಸರ್.
ಓಕೆ ಸರ್, ಇನ್ನೊಂದು ಈ ಯಾವ ಸಮಯ, ಯಾವ ರೀತಿ ಅಡ್ಮಿಷನ್ ಆಗುವಂತದ್ದು?
ಸರ್, ಪ್ರತಿದಿನ ಬೆಳಿಗ್ಗೆ 6ರಿಂದ 7 ಗಂಟೆ, ಸಾಯಂಕಾಲ 5ರಿಂದ 6 ಗಂಟೆ, ಎರಡು ಬ್ಯಾಚ್ ಅಲ್ಲಿ ಈಗ ನಡೆಸ್ತಾ ಇದ್ದೀವಿ. ಹಾಗೇನೆ ಈ ಒಂದು ಶಾಲೆ ಡೆಲ್ಲಿ ವರ್ಲ್ಡ್ ಸ್ಕೂಲ್ ಅಲ್ಲೂ ಕೂಡ ಹಾಗೆ ಬೇರೆ ಬೇರೆ ಎಲ್ಲ ಯಾವುದೇ ಶಾಲೆ ಮಕ್ಕಳು ಬಂದ್ರು ಕೂಡ ಅವರ ಶಾಲೆಯ ಸಮಯಕ್ಕೆ ಅನುಗುಣವಾಗಿ ನಾವು ಕೂಡ ಚೇಂಜಸ್ ಮಾಡ್ಕೊಂಡು ತರಗತಿಯನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್.
ಈಗ ಎಷ್ಟು ಅಡ್ಮಿಷನ್ ಆಗಿದೆ ಸರ್?
ಸರ್, ಈಗ ಆಲ್ರೆಡಿ 20ರಿಂದ 30 ಜನ ಮಕ್ಕಳುಗಳು ಬರ್ತಾ ಇದ್ದಾರೆ. ಅದ್ರಲ್ಲಿ ಆಲ್ರೆಡಿ ಸ್ಟೇಟ್ ಲೆವೆಲ್ಗೆ ರೆಡಿ ಆಗಿರುವಂತದ್ದು ಎಂಟು ಜನ ಮಕ್ಕಳು ಆಲ್ರೆಡಿ ರೆಡಿ ಆಗಿದ್ದಾರೆ ಸರ್.
ಓಕೆ ಓಕೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ನೀವು ತರಬೇತಿ ಕೊಟ್ಟಿರುವಂತದ್ದು, ಅದರಲ್ಲಿ ಕೆಲವು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ, ನಮ್ಮ ದೇಶಕ್ಕೋಸ್ಕರ ಆಡಿದ್ದಾರೆ ಅನ್ನೋದು ಯಾರಾದ್ರೂ ಇದಾರ ಸರ್ ಉದಾಹರಣೆ?
ಸರ್, ನಮ್ಮ ತುಮಕೂರು ಜಿಲ್ಲೆಗೆ ಕಂಪೇರ್ ಮಾಡಿದ್ರೆ, ಯಾಕೆಂದ್ರೆ ಇದು ಹೊಸದಾಗಿ ಬಂದಿರೋದ್ರಿಂದ, ಇಲ್ಲಿ ಈಗ ಒಂದು ಹುಡುಗಿ ಮಾತ್ರ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಮೆಡಲ್ ಮಾಡಿದೆ. ಈ ಜಿಲ್ಲಾ ಮಟ್ಟದಲ್ಲಿ ನಾವು ಏನಾದ್ರು ಲೆಕ್ಕ ಹಾಕಾದ್ರೆ ವರ್ಷಕ್ಕೆ ಒಂದು ಮಿನಿಮಮ್ ಅಂದ್ರೂ 30 ಜನ ರಾಷ್ಟ್ರ ಮಟ್ಟಕ್ಕೆ ಆಡ್ತಾ ಇದ್ದಾರೆ. ಅದರಲ್ಲಿ ಜೈತೇಶ್ನ TG ಅನ್ನೋ ಹುಡುಗಿ ವರ್ಲ್ಡ್ ಚಾಂಪಿಯನ್ಶಿಪ್, ಇಟ್ಲಿಲಿ ನಡೆದಂತ ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲಿ ಕಂಚಿನ ಪದಕ ತಗೊಂಡು ಭಾರತ ದೇಶಕ್ಕೆ ಒಂದು ಹಿರಿಮೆಯನ್ನ ಕೊಟ್ಟಿದ್ದಾರೆ ಸರ್.
ಓಕೆ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ತುಮಕೂರು ಜಿಲ್ಲೆ ಶಿರಾ ನಗರದಲ್ಲಿ ಇರುವಂತಹ ವಿದ್ಯಾರ್ಥಿಗಳು, ಈ ಒಂದು ನಗರದಲ್ಲಿ ಅಥವಾ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವಂತಹ ವಿದ್ಯಾರ್ಥಿಗಳು, ಸ್ಕೇಟಿಂಗ್ ಬಗ್ಗೆ ಆಸಕ್ತಿ ಇರುವಂತಹ ಪೋಷಕರು ಈ ನಂಬರ್ಗೆ ನೀವು ಸಂಪರ್ಕ ಮಾಡಿದ್ರೆ, ಮೋಹನ್ ಸರ್ ಅಂತ ಇವರು ನ್ಯಾಷನಲ್ ಪ್ಲೇಯರು ಸ್ಕೇಟಿಂಗ್ ಅಲ್ಲಿ. ಇವರ ಒಂದು ತರಬೇತಿಯ ಮುಖಾಂತರ ತಮ್ಮ ಮಕ್ಕಳು ಸ್ಕೇಟಿಂಗ್ ಕಲಿಬೋದು. ವಿದ್ಯೆಯ ಜೊತೆಗೆ ಇದೊಂದು ಅನುಕೂಲ ಆಗುತ್ತೆ ಅಂತ ಈ ಒಂದು ಮಾಹಿತಿ ನಿಮ್ಮ ಮುಂದೆ ತಂದಿರುವಂತದ್ದು. ಹಾಗಾದ್ರೆ ನೋಡ್ತಾ ಇರಿ SIRA 24 news. ನಾನು ನಿಮ್ಮ ಬರ್ಗೂರ್ ಹರ್ಷದ್.